ಬಂತು ಬಂತು ಚುನಾವಣೆ, ಶುರುವಾಯಿತು ಪಕ್ಷಗಳ ವಿಶ್ಲೇಷಣೆ. ಭರ್ತಿಯಾಗಿ ಸಿದ್ಧರಾಗಿರುವರು ಎಲ್ಲ ಅಭ್ಯರ್ಥಿಗಳು. ಗೊತ್ತಿಲ್ಲ ಯಾರು ಗೆಲ್ಲುತ್ತಾರೆ ಜನತೆ ವಿಶ್ವಾಸಗಳು. ಆತಂಕದ ನಡುವೆ ಇದ್ದರೂ ನಿರಾತಂಕದ ಮುಖವು ನಮ್ಮೆದುರು. ಕೈ ಜೋಡಿಸಿ ಬರುವರೆಲ್ಲರೂ ಆರಿಸುವ ಷರತ್ತು ನಿಮ್ಮೆದುರು. ಪೂರ್ವ ಚುನಾವಣೆ ಸಮಯವಿದು, ಆಗುವುದು ಎಲ್ಲ ಕೆಲಸ ಸಹಜವಾಗಿ. ನೊಂದದಿರಿ ಅವಕಾಶ ವಂಚಿತರಾಗಿ. ಬೀಳಬೇಡಿ ಯಾವುದೇ ಆಮಿಷಕ್ಕಾಗಿ, ಚಿಂತಿಸಿ ದೇಶದ ಹಿತಕ್ಕಾಗಿ. ಪ್ರತಿಯೊಂದು ಮತವು ನಿರ್ಧರಿಸುತ್ತೆ ನಮ್ಮೆಲ್ಲರ ಭವಿಷ್ಯವು. ಕಡೆಗಣಿಸಬೇಡಿ ನೀಡಲು ನಿಮ್ಮ ಅಮೂಲ್ಯ ಮತವು. ಹೆದರದಿರಿ ಆಯ್ಕೆಯ ಫಲಿತಾಂಶವು. ಬಂತು ಬಂತು ಚುನಾವಣೆ, ಆಯ್ಕೆ ನಮ್ಮೆಲ್ಲರ ಹೊಣೆ.